ಈಗ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಇದ್ರೆ ಸೊ ಎಲ್ಲ ಚುನಾವಣೆ ಮಾಡ್ತಾ ಇದ್ರಿ, ಎಲ್ಲ ಕಡೆ ನಡೆದಿದೆ. ನೋಡೋಣ, ಈಗ ಅಕ್ಟೋಬರ್ 4ರಿಂದ ನಾಮಿನೇಷನ್ ಶುರು ಆಗ್ತೈತ್ರಿ. ಎಷ್ಟು ಸಾಧ್ಯ ಆಗ್ತೈತಿ ಅನ್ಅಪೋಸ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾರೆ. ಆಗದಿಲ್ಲ ಅಂದ್ರೆ ಇಲೆಕ್ಷನು ಮಾಡ್ತೀವಿ. ಆದ್ರೆ ನಿಮ್ಮ ಮುಖಾಂತರ ನಾನು ಹೇಳ್ತೀನಿ, ಬಹುಮತ ನಾವು ಮಾಡ್ಕೋತೀವಿ ರೀ. ನಮಗೆ ಬಹುಮತಗಳು ಬರೀ 9 ಸೀಟ್ ಗೆದ್ರೆ DR vote ತೊಗೊಂಡು 10 ನಾವು ಬಹುಮತ ಮಾಡ್ಬೋದು. ಆದರೆ 12 ನಾವು ಗೆದ್ದ ಗೆಲ್ತೀವಿ ಅಂತ ಸೀಟೆಲ್ಲ ಆ ಥರ ಪ್ಲ್ಯಾನ್ ಮಾಡಿದ್ವಿ. 3 ತಿಂಗಳು ವರ್ಕ್ ಮಾಡ್ತೀವಿ. 12 ಗೆದ್ದು ಬಹುಮತ ಮಾಡಿ ಡಿಸಿಸಿ ಬ್ಯಾಂಕ್ ನಮ್ಮ ಕಬ್ಜಾ ಅಂತ ದೇವರ ಆಶೀರ್ವಾದ, ರೈತರ ಆಶೀರ್ವಾದ ಬರ್ತಾರೆ.
ಸರ್, 12.
ಈ ಬಾರಿ ಅತಿರೇಕಕ್ಕೆ ಹೋಗಿದೆ ಡಿಸಿಸಿ ಬ್ಯಾಂಕ್ ಚುನಾವಣೆ. ಅತಿರೇಕಕ್ಕೆ ಹೋದ್ರೆ ಲಾಂಗು, ಮಚ್ಚು, ಗಲಾಟೆ, ಗದ್ದಲ ಇವೆಲ್ಲ ಆಗ್ತದೆ.
ಮೊನ್ನೆ ಹುಕ್ಕೇರಿಯಲ್ಲಿ ತಾವು ಗಮನಿಸಿರ್ಬೋದು, ಒಂದು ಶುಗರ್ ಫ್ಯಾಕ್ಟರಿಯಲ್ಲಿ
ಹ್ಞೂ
ತಾವು
ನಿರ್ದೇಶಕರನ್ನ PKPS ಸದಸ್ಯರನ್ನ ಹಿಡಿದಿಟ್ಟುಕೊಳ್ಳಿಕ್ಕೆ ಅದ್ರ ಸುತ್ತಲೂ ಲಾಂಗು ಮಚ್ಚು ಹಿಡ್ಕೊಂಡು ನಿಂತಿರುವಂಥದ್ದು, ಅವ್ರನ್ನ ಬೆದರಿಸಿ ತಗೊಂಡು ಹೋಗುವಂಥದ್ದು, ಇದು ಯಾವ ಮಟ್ಟಕ್ಕೆ ಸರಿ?
ಇಲ್ಲ, ಅದರ ನೀವು ಹೇಳ್ದಂಗೆ ಈ ಸಲ ಯಾಕೋ ಡಿಸಿಸಿ ಬ್ಯಾಂಕ್ ಭಾಳ ಆಗಬಾರ್ದಾಯ್ತು. ಮೊದಲನ್ನ ಏನಿಲ್ಲ ರೀ, ಡಿಸಿಸಿ ಬ್ಯಾಂಕ್ ವಿಚಾರದಾಗ ಒಂದು 6, 7, 8 ಜನ ಹಿರಿಯರು ಕುಂತು ಅನ್ಅಪೋಸ್ ಮಾಡ್ತಿದ್ರು, ಒಂದು ಸ್ವಲ್ಪ ಇಲೆಕ್ಷನ್ ಆಗ್ತಿದ್ರು. ಈ ಸಲ ಒಟ್ಟು ಡಿಸಿಸಿ ಬ್ಯಾಂಕ್ ಯಾಕೆ ಈ ಥರ ಗೊತ್ತು ಎಲ್ಲರಿಗೂ ಅಂದ್ರೆ ಚುನಾವಣೆ ನಿಲ್ಬೇಕಂತ ಬಂದ್ಬಿಟ್ಟಿದೆ. ಮತ್ತು ಈ ಥರ ನೋಡ್ರಿ, ಸಹಕಾರ ಒಳಗೆ ರಾಜಕಾರಣ ಇರಬಾರ್ದು ಅಂತೀವಿ, ಹಿಂಗೆಲ್ಲ ರಾಜಕಾರಣ ಬಂದ ಕೆಡಾತೈತಿ. ಈ ಹುಕ್ಕೇರಿ ಆಯ್ತು, ಮತ್ತೊಂದು ಬೆಳವಣಿಗೆ ಕಿತ್ತೂರ, ರಾಮದುರ್ಗ ಯಾವೂ ಆಗಬಾರ್ದು. ಎಲ್ಲರೂ ಸಮಾಧಾನ ಎಲೆಕ್ಷನ್ ಮಾಡಿ ಯಾರು ಪ್ರೀತಿ ಇದೆ ಅವ್ರು ಗೆಲ್ತಾರೆ, ಆಗಬಾರ್ದು ಅಂತ ನನ್ನ ವಿಚಾರ. ಎಲ್ಲರಿಗೂ ವಿನಂತಿ ಮಾಡ್ಕೊತೀನಿ, ಇದು ಬಿಟ್ಟು ಚುನಾವಣೆ ಮಾಡೋಣ ಅಂತ.
ಸರ್, ಈಗ ಮೊನ್ನೆ ಒಂದು ಹೇಳಿಕೆಯನ್ನ ತಾವು ಪ್ರಚಾರ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು.
ಹ್ಞೂ
ಆ ಗೋಕಾಕ್ ಸ್ಟೈಲ್ ಏನಿದೆ, ಯಾಕಂತಂದ್ರೆ ಜನರ ಹಿತದೃಷ್ಟಿಯಿಂದ ನಮ್ಮ ಜೊತೆ ಹೆಂಗೆ ಅಪ್ರೋಚ್ ಇದ್ದಾರೆ, ಜೊತೆಗೆ ಯಾವ ರೀತಿ ಅವ್ರಿಗೆ ನಾವು ಸಹಕಾರ ಮಾಡ್ತೀವಿ, ಯಾವ ರೀತಿ ಅವ್ರು ನಮ್ಗೆ ನಂಬ್ಕೊಂಡಿದ್ದಾರೆ, ಜೊತೆಗೆ ನಾವು ಯಾವ ರೀತಿ ಅವರಿಗೆ ಸಹಾಯ ಸಹಕಾರ ಮಾಡ್ತೀವಿ ಅಂತ ಹೇಳಿ ತಾವು ವಿವರವಾಗಿ ಹೇಳಿದ್ರು. ಆದ್ರೆ ಅದೇ ವಿಚಾರವನ್ನು ಮುಂದಿಟ್ಕೊಂಡು ಈ ನಿನ್ನೆ ರಮೇಶ್ ಕತ್ತಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ರಮೇಶ್ ಕತ್ತಿ ಅವ್ರು
ಅದು ತಮ್ಮ ಗಮನಕ್ಕೂ ಬಂದಿದೆ ಅಂತ ಅನ್ಕೊಂಡಿದ್ದೀವಿ.
ಬಂದೈತೆ ಬಂದೈತೆ.
ಅದಕ್ಕೆ ಏನಾದ್ರೂ ಕ್ಲಾರಿಫಿಕೇಶನ್ ಕೊಡ್ತೀರಾ?
ಅಂದ್ರೆ ಈಗ ರಮೇಶ್ ಕತ್ತಿ ಅವ್ರು ಹೇಳಿದಾರೆ, ನನಗೂ ಗಮನಕ್ಕೆ ಬಂದು ನೋಡಿಲ್ರಿ. ಅದಕ್ಕೆ ಅಮ್ಮಗೆ ಉತ್ತರ ಕೊಡ್ತೀನಿ ರೀ. ಆದ್ರೆ ಇಲ್ಲಿ ಬೇಡ, ಹುಕ್ಕೇರಿ ಸಂಕೇಶ್ವರದಾಗ ಹೋಗಿರ್ತೀನಲ್ಲ ರೀ ಇನ್ನೊಂದು 2-3 ಅಂದ್ರೆ ನೋಡ್ಕೊಂಡು ಸಮಾಧಾನ ಇಲ್ಲ. ನಾವೇನು ಯಾರ ಜೋಡಿ ಜಗಳಿಲ್ಲ, ಏನೂ ಇಲ್ಲ ರೀ. ಯಾಕೆ ಡೆಮೋಕ್ರಸಿ ಮಾತಾಡೋಕೆ ಎಲ್ಲರಿಗೂ ರೈಟ್ಸ್ ಇರ್ತೈತಿ, ಅವರು ಮಾತಾಡ್ತಾರೆ, ನಾವು ಮಾತಾಡ್ತೇವೆ, ನಾವು ಯಾರು ಜಗಳ ಮಾಡೋದಿಲ್ಲ. ಆದರೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡಬೇಕಲ್ಲ ಅವನಷ್ಟು ಮಾಡ್ತೀವಿ. ಉಳಿದದ್ದು ಇದ್ದೇ ಇರ್ತೈತಿ ರಾಜಕಾರಣ. ಮತ್ತು ಈ ಚುನಾವಣೆ ಬಂದ ಈ ಸರ್ಕಸು ನಾಟಕಗಳು ಹಿಂಗೆ ನಡೀತಾವ್ರಿ, ಎಲ್ಲ ಮಂದಿ ಎಲ್ಲದಕ್ಕೂ ಚಪ್ಪಾಳೆ ಬಿಡ್ತಾವ್ರಿ, ಏನು ಮಾಡೋಕ್ಕಾಗೋದಿಲ್ಲ. ಸಮಾಧಾನಲೇ ಉತ್ತರ ಅಲ್ಲಿ ಹುಕ್ಕೇರಿ ಸಂಕೇಶ್ವರ ಹೋದಾಗ ಯಾವ ಕ್ಲಾರಿಫೈ ಮಾಡಕ್ಕೆ ಮಾಡ್ತೀವಿ, ಅವಶ್ಯಕತೆ ಇರೋದು ಮಾಡೋದಿಲ್ಲ. ಒಟ್ಟು ಸಮಾಧಾನ ಎಲೆಕ್ಷನ್ ಮಾಡೋಂತ.
ಆಲ್ರೆಡಿ ನಾವು DCC ಬ್ಯಾಂಕನ್ನು ಗೆದ್ದು ಬಿಟ್ಟಿದ್ದೀವಿ. ಇನ್ನೇನು ಏನಿದ್ರು ನಮ್ಗೆ ವಿದ್ಯುತ್ ಸರಬರಾಜು ಸಂಘದ ಮಾತ್ರ ಬಾಕಿ ಉಳಿದಿದೆ. ನಾವು ಆಲ್ರೆಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಮೆಂಬರ್ ನಮ್ಮ ಕಡೆ ಇದ್ದಾರೆ ಹುಕ್ಕೇರಿ ತಾಲೂಕಲ್ಲಿ.
ಅಂದ್ರೆ ಹುಕ್ಕೇರಿ ತಾಲೂಕದ ಏನ್ರಿ ಅವ್ರು? ಈಗ ಹುಕ್ಕೇರಿದ ನೋಡೋಣ ಅದು, ಯಾಕಂದ್ರೆ ಅಲ್ಲೂ ಉಸ್ತುವಾರಿ ಸಚಿವರೆಲ್ಲ ಫೈಟ್ ಮಾಡತ್ತಾರ್ರಿ. ಸೊ ರಿಸಲ್ಟ್ ಏನಾಗ್ತೈತೆ ನೋಡೋಣ. ಓವರಾಲಿ ಡಿಸ್ಟ್ರಿಕ್ದು ಹೇಳ್ಬೇಕಂದ್ರೆ ಡಿಸಿಸಿ ಬ್ಯಾಂಕ್ ನಾವು ಗೆಲ್ತೀವಿ ರೀ ಓವರಾಲ್ ಈ ಥರದ. ಹುಕ್ಕೇರಿದ ನೋಡೋಣ ಏನಾಗ್ತದೆ, ಫೈಟ್ ಇದೆ. ಸೊ ಓವರಾಲ್ ನಾವು ಮೆಜಾರಿಟಿ ಮಾಡ್ಕೊಂಡು ಬಹುಮತ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಸಮಾಧಾನ ಎಲೆಕ್ಷನ್ ಮಾಡ್ತೀವಿ. ಅವ್ರೇನೋ ಮಾತಾಡ್ರು ನಾವು ಭಾಳ ತಲೆ ಕೆಡ್ಸ್ಕೋದಿಲ್ಲ. ನಮ್ಮ ಕೆಲಸ ನಾವು ಏನು ಮಾಡಬೇಕು ಮಾಡ್ತೀವಿ.
ಅಲ್ಲ, ಈಗ ನಿನ್ನೆ ಭಾಷಣದಲ್ಲಿ ಏನೋ ವೈಯಕ್ತಿಕ ಟೀಕೆಗಳನ್ನು ರಮೇಶ್ ಕತ್ತಿ ಮಾಡಿದ್ದಾರೆ.
ದಿನ್ರೆ.
ವೈಯಕ್ತಿಕ
ವೈಯಕ್ತಿಕವಾಗಿ ಫ್ಯಾಮಿಲಿಯನ್ನ ಟಾರ್ಗೆಟ್ ಮಾಡಿಕೊಂಡು ಆ ರೀತಿ ಎಲ್ಲ ಒಡೆದು ಆಳ್ತಾ ಇದ್ದಾರೆ, ಇಡೀ ಇಬ್ಬಿಬ್ಬರು ಕ್ಯಾಂಡಿಡೇಟ್ಗಳನ್ನ ಹಾಕ್ತಾ ಇದ್ದಾರೆ.
ಯಾರು?
ಆ ರೀತಿ ಒಂದು ಮೆಸೇಜ್ ಅನ್ನ ಕೊಡುವಂತ ಪ್ರಯತ್ನ ನಡೀತಾ ಇದೆ.
ಈಗ ನೋಡ್ರಿ, ಅಲ್ಲಲ್ಲ, ಈಗ ರಾಜಕಾರಣ ಅಂದ್ರೆ ತಂತ್ರಗಾರಿಕೆ ಎಲ್ಲ ನಡೆಯುವ, ಅವರು ತಂತ್ರಗಾರಿಕೆ ಮಾಡೋರು, ನಾವು ಮಾಡೋರು, ಅವರು ಮಾತಾಡ್ತಾರೋ, ನಾವು ಮಾತಾಡ್ತೀವಿ. ಈಗ ಅದಕ್ಕೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಾದ್ರೆ ಮಾಡ್ತೀವಿ ರೀ, ಅವಶ್ಯಕತೆ ಇಲ್ಲದ ಮಾಡೋದಿಲ್ಲ ರೀ. ಈಗ ನೋಡಿ, ಚುನಾವಣೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು, ನಾವು ಕೂಡಿ ಮಾಡತ್ತೀವಿ. ಸೊ ಮತದಾರಿಗೆ ಓಟ್ ಹಾಕೋದು ವಿನಂತಿ ಮಾಡ್ಕೋತಾರೆ. ಫೈನಲಿ ಡಿಸಿಷನ್ ಮತದಾರ ಮಾಡ್ಬೇಕಲ್ಲ ರೀ. ನಾವು ಹೇಳ್ತೀವಿ, ಅವ್ರು ಹೇಳ್ತಾರೆ. ಇನ್ನು ಮತದಾರ ಏನು ನಿರ್ಣಯ ಕೊಡ್ತಾರಲ್ಲ ಅದನ್ನ ಸ್ವೀಕಾರ ಮಾಡೋಣ ರೀ. ನಾವು ಗೆಲ್ತದ ನಮಗೂ ಆಸೆ ಇದೆ ಅಂದ್ರೆ ಫೈಟ್ ಮಾಡೋಣ ರೀ.
ಸರ್, ಈಗ ಒಂದು ಬಹಳಷ್ಟು ಈ ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ಜನಕ್ಕ ಮತ್ತು ಬೆಳಗಾವಿ ಜಿಲ್ಲೆ ಜನಕ್ಕೆ ಕುತೂಹಲ ಇರುವಂತದ್ದು ಏನಂತಂದ್ರ, ಲಕ್ಷ್ಮಣ್ ಸವದಿ ಅವರು ತಮ್ಮ ಜೊತೆ ಇದಾರ ಅಥವಾ ಏನೋ ಅವ್ರು ಬೇರೆ ಆಗಿದಾರ ಅಥವಾ ಏನಾಗಿದೆ ಅಂತ.
ನೀವೇ ಲಕ್ಷ್ಮಣ್ ಸರ್ ಆತನಿಗೆ ಹೋಗಿ ಕೇಳ್ರಿ, ನೀವೇ ಹೋಗಿ ಕೇಳ್ರಿ. ಈಗ
ಅಂದ್ರೆ 12ರ ಲಕ್ಷ್ಮಣ ಸವದಿ ಇಲ್ಲ ಅದಾರ ಇಲ್ಲ, 12 ಮಂದಿ ಹೆಸರು ಹೇಳ್ತಾರೆ.
ಅದಾರ.
ನಿಮಗೂ ಮೊದಲು ಹೇಳಿನಲ್ಲ ನಾವು ರೀ, ಅಥಣಿ ಕಾಗವಾಡ ನಾವು ಚುನಾವಣೆ ಮಾಡೋದಿಲ್ಲ, ಚಿಕ್ಕೋಡಿ ಮಾಡೋದಿಲ್ಲ, ಹುಕ್ಕೇರಿ ಮಾಡೋದಕ್ಕೆ ನಮಗೆಲ್ಲ ಪ್ರೆಸ್ ಹೇಳೇನ್ರಿ. ನಾವು 12ಕ್ಕೆ ಮಾಡೋರು, 11 ತಾಲೂಕು ಅದರ ಸೇರಿ 12 ಮಾಡ್ತೀವಿ, ಉಳ್ದದ್ದು ಮಾಡೋದು. ಬದಲಾವಣೆ ಪರಿಸ್ಥಿತಿ ಒಳಗೆ ಹುಕ್ಕೇರಿಗೆ ಅನಿವಾರ್ಯವಾಗಿ ಎಲೆಕ್ಷನ್ ಮಾಡುವಂಥದ್ದು ಬತ್ರಿ. ನಾವು ಈಗಾರು ಚಿಕ್ಕೋಡಿ, ಅಥಣಿ, ಕಾಗವಾಡದಾಗ ಕೈ ಹಾಕಿಲ್ರಿ, ಅಂದ್ರೆ ಮಾಡಕ್ಕೆ ಹೋಗಿಲ್ಲ ನಾವಲ್ಲಿ.
ಅಂದ್ರೆ ಅವ್ರು ನಿಮ್ ಜೊತೆ ಅದಾರಂತ ಅರ್ಥ ಸರ್.
ಅಲ್ಲಲ್ಲ, ಅಂದ್ರೆ ಈಗ ನೋಡ್ರಿ, ನಾ ಏನಲ್ಲ ರೀ, ಕೋಆಪರೇಟಿವ್ ಅಂದ್ಕೊಳ್ಳಿ ನೋಡ್ರಿ, BJP ಇರಲಿ, ಕಾಂಗ್ರೆಸ್ ಇರಲಿ, JDS ಇರಲಿ, MS ಇರಲಿ, ಎಲ್ಲರ ಜೊತೆ ಮಾತಾಡ್ಕೊತ ಇರ್ತದೆ. ಒಂದೊಂದು ಟೈಮ್ದಾಗ ಮಾತಾಡಿರ್ತಾರೆ, ಅವರು ಮಾತಾಡಿ ನಾವು ಮಾತಾಡಿರ್ತೀವಿ. ಅದ್ರ ರಾಜಕೀಯ ಒತ್ತಡ ಅವ್ರಿಗೂ ಇರ್ತಾವೆ, ನಮಗೂ ಇರ್ತಾವೆ. ಅದಕ್ಕೆ ನಾವು ಮತ್ತೆ ಅಥಣಿ ಕಾಗವಾಡ ಚುನಾವಣೆ ಮಾಡೋದಿಲ್ಲ ರೀ, ಅಂದ್ರೆ ನಾವು ಆ ಥರ ಇಂಟರ್ಫಿಯರ್ ಮಾಡೋದಿಲ್ಲ. ಸೊ ಈಗ ಅವ್ರು ಇದು ಅನ್ಅಪೋಸ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.